Hello my dear friends, good morning ಎಲ್ಲರಿಗೂ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಜೀನಿ ಮಾಡೋದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅಪ್ಪ ಅಮ್ಮಂಗೆ ಇಬ್ಬರಿಗೂ ಜೀನಿ ಮಾಡಿ ದಿನಾಗ್ಲೂ ಒಂದೊಂದು ಗ್ಲಾಸ್ ಜೀನಿ ಕೊಟ್ಟರೆ ಅಪ್ಪ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗುತ್ತೆ. ಸೊ ಅಲ್ಲಿ ತನಕ ಅವ್ರದ್ದು ಹಶು ಕಂಟ್ರೋಲ್ ಆಗಲಿ ಅಂತ ಹೇಳಿ ಡೈಲಿ ಒಂದು ಗ್ಲಾಸ್ ಜೀನಿ ಕೊಡ್ತೀನಿ. ಈ ಜೀನಿ ಆ್ಯಕ್ಚುಲಿ ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಇವನ್ ನಾನು ಕೂಡ ತುಂಬ ಸಲ ಕುಡ್ದಿದ್ದೀನಿ, ನಮ್ಮಮ್ಮ ಫೋರ್ಸ್ ಮಾಡಿ ಕುಡಿಸ್ತಾರೆ. ಅಪ್ಪ ಬಿ ಪಿ ಇರೋದ್ರಿಂದ ಉಪ್ಪು ಕೂಡ ಹಾಕ್ಕೊಳ್ಳಲ್ಲ ಜೀನಿಗೆ. ಬಟ್ ನಾನು ಕುಡಿಬೇಕಾದ್ರೆ ಮಾತ್ರ ಕಂಪಲ್ಸರಿ ನಾನು ಉಪ್ಪು ಹಾಕ್ಕೊಂಡೇ ಕುಡಿಯೋದು. ನನಗೆ ಎಲ್ಲದಕ್ಕೂ ಉಪ್ಪು ಜಾಸ್ತಿನೇ ಇರಬೇಕು. ಸೊ ಉಪ್ಪು ಹಾಕ್ಕೊಂಡು ನಾನು ಒಂದು ಗ್ಲಾಸಷ್ಟು ಜೀನಿ ಕುಡಿದ್ರೆ ಇವನ್ ಹನ್ನೆರಡು ಗಂಟೆ ತನಕನೂ ಆರಾಮಾಗಿರ್ಬೋದು. ಇದು ಒಂಥರ ಹಸಿವನ್ನ ಕಂಟ್ರೋಲ್ ಮಾಡುತ್ತೆ. ಇವನ್ ಯಾರಾದರೂ ಡಯಟ್ ಮಾಡ್ತಾ ಇದ್ದರೆ, ನನ್ನ ವೀವರ್ಸ್ಗಳು ತುಂಬ ಜನ ಸಣ್ಣ ಆಗಬೇಕು ಅಂತ ಹೇಳ್ತಾ ಇದ್ದೀರಾ, ನೀವು ಕೂಡ ಟ್ರೈ ಮಾಡಿ. ಜೀನಿ ಕುಡಿದು ನೀವು ಲೆವೆನ್ ಓ ಕ್ಲಾಕ್ ಅಥವಾ ಟ್ವೆಲ್ ಓ ಕ್ಲಾಕ್ ತನಕನೂ ಆರಾಮಾಗಿ ಇರಬಹುದು. ಸೊ ಮಧ್ಯಾಹ್ನದ ಮೇಲೆ ನೀವು ಮೀಲ್ ಊಟ ಏನು ತಗೋತೀರಾ ಅದನ್ನ ಕ್ಯಾಶುಯಲಾಗಿ ಫುಡ್ ತೊಗೋಬಹುದು. ಆ್ಯಂಡ್ ಇದು ಎಲ್ಲ ಸಿರಿಧಾನ್ಯಗಳಿಂದನೇ ಮಾಡಿರೋದ್ರಿಂದ ನ್ಯೂಟ್ರಿಷನ್ ಕಂಟೆಂಟ್ ಚೆನ್ನಾಗೇ ಇರುತ್ತೆ. ಬರೀ ಜೀನಿ ಕುಡಿದ್ಬಿಟ್ಟೆ ಅಂತ ಹೇಳಿ ನಿಮಗೆ ನ್ಯೂಟ್ರಿಷನ್ ಲಾಸ್ ಕೂಡ ಆಗೋದಿಲ್ಲ. ಇಲ್ಲಿ ನಾನು ತೆಳ್ಳಗೆ ಮಾಡ್ತೀನಿ ಜೀನಿನ, ಯಾಕಂದರೆ ಇದನ್ನ ಆರಿಸಿದ್ರೆ ಸ್ವಲ್ಪ ಗಂಜಿ ಕನ್ಸಿಸ್ಟೆನ್ಸಿ ಬಂದ್ಬಿಡುತ್ತೆ. ಇದು ಒಂದು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸಲ್ಲಿ ಇದು ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಎರಡು ಗ್ಲಾಸ್ ನೀರಿಗೆ ನಾನು ಒನ್ ಆ್ಯಂಡ್ ಹಾಫ್ ಕಪ್ಪಷ್ಟು, ಅಂದರೆ ಒಂದೂವರೆ ಚಮಚದಷ್ಟು ನಾನು ಪೌಡ್ರನ್ನ ಹಾಕ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ತೀನಿ. ಅದಾದಮೇಲೆ ಆರಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಜೀನಿನ ಕುಡಿತೀನಿ. ಸೊ ಅಪ್ಪ ಅಮ್ಮಂಗಿಬ್ಬರಿಗೂ ಜೀನಿ ಮಾಡಿಟ್ಟೆ. ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟು ನಮ್ಮ ಮನೆಯಲ್ಲಂತೂ ತುಂಬ ಕಾಮನ್ನು. ಅವರೆಕಾಳು ಐಟಮ್ಸ್ ಎಷ್ಟು ಥರ ಇದೆಯೋ ಅಷ್ಟೆಲ್ಲ ಥರನೂ ಟ್ರೈ ಮಾಡ್ತೀವಿ. ಇಲ್ಲಿ ಅವರೆಕಾಳು ಉಪ್ಪಿಟ್ಟಿಗೆ ನೋಡಿ ಜೀರಿಗೆ ಮೆಣಸು ಪೌಡ್ರ್ ಮಾಡ್ಕೊಂಡಿರೋದು ತೋರಿಸ್ತಾ ಇರೋದು ನಾನಿಲ್ಲಿ. ಇದನ್ನು ಹಾಕೋದ್ರಿಂದ ಸಖತ್ ಟೇಸ್ಟಿಯಾಗಿ ಇರುತ್ತೆ ಅವರೆಕಾಳು ಉಪ್ಪಿಟ್ಟು. ನಾನು ಅವರೆಕಾಳು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಅಂದರೆ, ಎಣ್ಣೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ. ಆಮೇಲೆ ಬೇಯಿಸಿಟ್ಕೊಂಡಿರೋ ಅವರೆಕಾಳನ್ನ ನೀರು ಸಮೇತ ಅದಕ್ಕೆ ಹಾಕ್ಬಿಟ್ಟು ನಾನು ನೀರಿಗೆನೇ ನೋಡಿ ಜೀರಿಗೆ ಮೆಣಸು ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಜೀರಿಗೆ ಮೆಣಸು ಏನು ಹುರಿಯೋದಿಲ್ಲ, ಡೈರೆಕ್ಟಾಗಿ ಹಾಗೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಪೌಡರ್ನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಉಪ್ಪನ್ನು ಹಾಕ್ಬಿಟ್ಟು ಹುರಿದಿರೋ ಅಂಥ ರವೆನ ಸೇರಿಸ್ಕೊತೀನಿ.
ಸೊ ರವೆ ಸೇರಿಸ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ರವೆ ಚೆನ್ನಾಗಿ ಬೇಯಕ್ಕೆ ಇಟ್ಬಿಟ್ಟು ಮೇಲೆ ಲಾಸ್ಟ್ಗೆ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತೀನಿ. ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕೋದೇ ಇಲ್ಲ. ಸಾಮಾನ್ಯವಾಗಿ ನನ್ನ ಎಲ್ಲ ಅಡುಗೆಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲೂ ಬಳಸೋದಿಲ್ಲ, ತುಂಬಾ ರೇರು. ನಾನು ಪಲಾವು ಅಥವಾ ಏನಾದರೂ ಈ ರಾಯ್ತ ಅಥವಾ ಏನಾದರೂ ಬೇರೆ ಥರ ಐಟಮ್ಸ್ ಅಂದರೆ ಈ ವೆಸ್ಟರ್ನು ಕರಿ ಆ ಥರದ್ದೇನಾದರೂ ಮಾಡಿದಾಗ ಮಾತ್ರನೇ ನಾನು ಈರುಳ್ಳಿ ಹಾಕ್ತೀನಿ. ಇಲ್ಲ ಅಂತ ಅಂದರೆ ನಾನು ನೈಂಟಿ ಪರ್ಸೆಂಟ್ ಎಲ್ಲದಕ್ಕೂ ತೆಂಗಿನಕಾಯಿ ತುರಿನೇ ಹಾಕೋದು. ನಿಜ ಕಾಯಿ ತುರಿ ಅಭ್ಯಾಸ ಆಗಿಬಿಟ್ರೆ ಕಾಯಿ ಹಾಕ್ಕೊಳ್ದೆ ತಿಂದರೆ ಏನೋ ಒಂಥರ ಟೇಸ್ಟೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನೋಡಿ, ರವೆ ಹಾಕಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೀನಿ. ಇವಾಗ ಮೇಲೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅವರೆಕಾಳು ಉಪ್ಪಿಟ್ಟು ತುಂಬ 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 ಚೆನ್ನಾಗಿರುತ್ತೆ. ಇದ್ರ ಮೇಲೆ ಬಿಸಿ ಬಿಸಿ ಇದ್ದಾಗಲೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಿಯಾಗಿ ಇರುತ್ತೆ. ಯಾರಾದರೂ ವಿಡಿಯೋ ನೋಡ್ತಾ ಇರೋರು ಅವರೆಕಾಳು ಉಪ್ಪಿಟ್ಟು ಟ್ರೈ ಮಾಡ್ತೀರಾ ಅಂತ ಅಂದರೆ ನಾನು ಮಾಡಿರೋ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ, ನಿಜ ಚೆನ್ನಾಗಿರುತ್ತೆ. ಸೊ ಇವತ್ತು ನಮ್ಮೂರಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಕೋಟೆ ಬೆಟ್ಟದ ಜಾತ್ರೆ ಇದೆ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ನೋಡಿ, ನಾವು ನಾಳೆ ಕೋಟೆ ಬೆಟ್ಟದ ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಅಂದರೆ ಇದು ನಮ್ಮ ತಾತನ ಕಾಲದಿಂದನೂ ನಾವಿಲ್ಲಿ ದೇವರಿಗೆ ನಡ್ಕೋತಾ ಇದ್ದೀವಿ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ಇದೆಯಲ್ಲ, ಅದೇ ರೀತಿ ಇಲ್ಲಿ ಕೋಟೆ ಬೆಟ್ಟದಲ್ಲಿ ಸಹಿತ ವೆಂಕಟೇಶ್ವರ ಸ್ವಾಮಿದು ಬ್ರಹ್ಮರಥೋತ್ಸವ ವರ್ಷಕ್ಕೊಂದ್ಸಲ ನಡೆಯುತ್ತೆ. ಸೊ ಇಲ್ಲಿ ಬಂದು ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡಿ, ನಮ್ಮದು ಅರ್ಧ ಬೆಟ್ಟದಲ್ಲಿ ಮಂಟಪೋತ್ಸವ ಇರುತ್ತೆ. ಮಂಟಪೋತ್ಸವ ಅಂತ ಅಂದರೆ ಉತ್ಸವ ಮೂರ್ತಿನ ನಾವು ಅರ್ಧ ಬೆಟ್ಟದಲ್ಲಿ ಕರೆಸಿ ಪೂಜೆ ಮಾಡಿಸ್ತೀವಿ ನಮ್ಮನೆ ಸೇವಾರ್ಥ ಅಂತ ಹೇಳಿ. ಎಲ್ಲ ಮುಗಿಸ್ಕೊಂಡು ರಥೋತ್ಸವ ನೋಡಿಕೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಸೊ ವರ್ಷ ವರ್ಷ ಮನೆ ದೇವರು, ದೇವ್ರ ಸೇವೆ ತಪ್ಪದೇನೆ ನಾವಿಲ್ಲಿಗೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇದು ನಮ್ಮೂರಿಂದ ಹತ್ರದಲ್ಲೇ ಇರೋದು. ಸೊ ಮನೆಯವರೆಲ್ಲರೂ ಆಟೋ ಮಾಡಿಕೊಂಡೇ ಇಲ್ಲಿಗೆ ಹೋಗ್ತಾ ಇದ್ದೀವಿ. ರಥೋತ್ಸವ ಇದ್ದಿದ್ದು ಮಧ್ಯಾಹ್ನ ಎರಡೂವರೆಗೆ ಮುಹೂರ್ತ. ಸೊ ಅದಕ್ಕೋಸ್ಕರನೇ ನಾವು ಬೆಳಗ್ಗೆ ಹತ್ತು ಗಂಟೆ ಹಂಗೆ ಹೊರಟ್ವಿ. ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹತ್ತು ಗಂಟೆ ಹಾಗೆ ನಿಧಾನವಾಗಿ ಹೊರಟ್ವಿ. ನಾವಲ್ಲಿಗೆ ಹೋಗೋಷ್ಟೊತ್ತಿಗೆ ಜಾತ್ರೆ ಎಲ್ಲ ಶುರು ಆಗಿತ್ತು. ತುಂಬಾ ಅಂಗಡಿಗಳೆಲ್ಲ ಬಂದಿತ್ತು, ಮಕ್ಕಳ ಆಟ ಸಾಮಾನು, ಗೊತ್ತಲ್ಲ ಜಾತ್ರೆ ಅಂತ ಅಂದರೆ ಎಷ್ಟೆಷ್ಟು ವೆರೈಟೀಸ್ ಆಫ್ ಸ್ಟಾಲ್ಸ್ ಬೇಕೋ ಆ ಥರದ್ದೆಲ್ಲ ಇರುತ್ತೆ. ಒಟ್ಟಿನಲ್ಲಿ ಜಾತ್ರೆಗಳಿಗೆಲ್ಲ ಮಕ್ಳು ಕರ್ಕೊಂಡು ಹೋಗೋದು ನೋಡೋದು ತುಂಬ ಚೆಂದ ಅಂತ ಅನಿಸುತ್ತೆ. ನಾವು ಏನೇ ಇರ್ಬೋದು, ಸಿಟಿಗಳಲ್ಲಿ ಇರಬಹುದು, ಬಟ್ ಈ ಥರ ಹಳ್ಳಿಗಳಿಗೋಗಿ ಜಾತ್ರೆ ಪೂಜೆ ಇದನ್ನೆಲ್ಲ ನೋಡೋದಿದೆ ನೋಡಿ, ನಿಜ ಒಂಥರ ಚೆನ್ನಾಗಿರುತ್ತೆ, ಒಳ್ಳೆ ಅನುಭವ ಅಂತ ಅನಿಸುತ್ತೆ. ನಮ್ಮ ಸಿಟಿಗಳಲ್ಲಿ ಸಿಗದೇ ಇರೋವಂಥ ಒಂದಷ್ಟು ಒಂದೊಳ್ಳೆ ವಾತಾವರಣ, ಒಂದೊಳ್ಳೆ ಅನುಭವ ಅಂತೂ ಖಂಡಿತ ಇಲ್ಲಿ ಸಿಗುತ್ತೆ. ಬಂದ್ವಿ ನೋಡಿ ಇವಾಗ ನಾವು. ಇದು ಬೆಟ್ಟದ ಬುಡದ ತನಕನೂ ನಮ್ಮ ವೆಹಿಕಲ್ಸ್ ಏನಿದೆ ಅಥವಾ ಆಟೋ ಏನಿದೆ ಎಲ್ಲನೂ ಬರುತ್ತೆ. ಇಲ್ಲಿಂದ ನಾವು ಸುಮಾರು ಲಗೇಜ್ ಬ್ಯಾಗ್ಗಳು ತೊಗೊಂಬಂದಿದ್ವಿ. ಯಾಕಂದರೆ ಬೆಟ್ಟದ ಮೇಲ್ಗಡೆ ನಮ್ಮದು ಪೂಜೆ ಇರೋದ್ರಿಂದ ಹಣ್ಣು ಹೂವು, ಆಮೇಲೆ ದೊಡ್ಡ ದೊಡ್ಡ ಹಾರಗಳು ಕಟ್ಸಿದ್ವಿ. ಆಮೇಲೆ ದೇವರಿಗೆ ತೋರಣ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಚೀಲದಲ್ಲಿ ತೋರಣ ಮಾಡ್ಕೊಂಬಂದಿದ್ವಿ. ದೇವ್ರಿಗೆ ಹಚ್ಚೋ ಒಂದು ಚಿಕ್ಕ ದೀಪದಿಂದ ಹೇಳಿ ಕುಡಿಯೋ ನೀರು ತನಕನೂ ಎಲ್ಲನೂ ಮಿಸ್ ಮಾಡದೆ ತೊಗೊಂಬರ್ಬೇಕು. ಸೊ ಒಂದು ಮೂರ್ನಾಲ್ಕು ಬ್ಯಾಗ್ ಲಗೇಜ್ ಆಗಿತ್ತು ನಮಗೆ. ಎಲ್ಲನೂ ಹಿಡ್ಕೊಂಡು ಬೆಟ್ಟ ಅರ್ಧ ಬೆಟ್ಟ ಹತ್ತಿ ಬರೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು.
ಇದೇನಷ್ಟು ದೊಡ್ಡ ಬೆಟ್ಟ ಅಲ್ಲ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಮ್ಮದು ಮಂಟಪೋತ್ಸವ ಸೇವೆ ಇರುತ್ತೆ. ಇಲ್ಲೇನೋ ಮತ್ತೆ ಗೋಪುರನೂ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೆಲ್ಲ ಬಾರ್ಸ್ ಎಲ್ಲ ಹಾಕ್ಬಿಟ್ಟು ಹಲಗೆ ಥರ ಎಲ್ಲ ಹಾಕ್ಬಿಟ್ಟಿದ್ರು. ಸೊ ನಾವು ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಎಲ್ಲ ಮಾಡಿಕೊಂಡು, ನೋಡಿ ಇಲ್ಲಿ ತೋರಣ ಎಲ್ಲ ಕಟ್ಸಿದೀವಲ್ಲ, ಇದೆಲ್ಲ ನಾವೇ ಮನೇಲಿ ಮಾಡ್ಕೊಂಡು ಹೋಗಿದ್ದು ತೋರಣ. ದೇವಸ್ಥಾನದ ಬಾಗಿಲಿಗೆ ಒಂದು ಚಿಕ್ಕ ತೋರಣ, ಮತ್ತೆ ಮುಂದೆಗಡೆ ಕಟ್ಟಿದ್ವಲ್ಲ ಅದೊಂದು ದೊಡ್ಡ ತೋರಣ, ಎರಡು ಥರ ತೋರಣ ಮಾಡ್ಕೊಂಡು ಹೋಗಿದ್ವಿ. ದೇವ್ರ ದರ್ಶನ ಎಲ್ಲ ಆಂಜನೇಯ ಸ್ವಾಮಿಗೆ ಮೊದಲು ನಮಸ್ಕಾರ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು, ಅದಾದ್ಮೇಲೆ ನಾವು ತಂದಿರೋ ಲಗೇಜು ಐಟಮ್ಸು ಎಲ್ಲನೂ ಅಲ್ಲೇನೇ ಇಟ್ಬಿಟ್ಟು ಮೇಲ್ಗಡೆ ಬೆಟ್ಟದ ಮೇಲೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಬೇಕಿತ್ತು. ಅಲ್ಲಿ ಇನ್ನೊಂದೇನೆಂದರೆ, ನಮ್ಮ ಅಪ್ಪಾಜಿಗೆ ಅಲ್ಲಿ ನಾವು ತೋರಣ ಕಟ್ಟಿದ್ದೀವಲ್ಲ, ಅದು ತುಂಬ ಕೆಳಗಡೆ ಕಟ್ಬಿಟ್ಟಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಅದನ್ನು ಎತ್ತಿ ಮೇಲ್ಗಡೆಗೆ ಎತ್ತರವಾಗಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ತುಂಬ ಟ್ರೈ ಮಾಡ್ತಾಯಿದ್ರು. ಬಟ್ ಯಾರಾದರೂ ಒಬ್ಬರು ಬಂದು ಹತ್ತಿ ಕಟ್ಟಬೇಕಿತ್ತಲ್ಲ ಅಲ್ಲಿ ಮೇಲ್ಗಡೆಗೆ, ಸೊ ಹಾಗಾಗಿ ಕಟ್ಟೋಕ್ಕೆ ಯೋಚನೆ ಮಾಡ್ತಾಯಿದ್ರು. ಇದು ನಾನು ಹಾಕಿರೋ ಸ್ಯಾರಿ, ಬ್ಲೌಸು ಮತ್ತು ಈ ಸರ ಇದೆಯಲ್ಲ ನೆಕ್ ಚೈನು, ಇದು ಎಲ್ಲನೂ ನಾನು ಮೀಶೋದಲ್ಲೇ ಆರ್ಡರ್ ಮಾಡಿ ತರಿಸಿರೋ ಅಂಥದ್ದು. ಹೇಗೆ ಕಾಣಿಸ್ತಾ ಇದೆ ನನಗೆ ಇದು, ಮತ್ತು ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಇವತ್ತು ನೋಡಿ ಹೇಳಿ. ಮನೇಲಂತೂ ನನಗೇನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹರಿಬರಿಯಲ್ಲೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಲ್ವ, ಸೊ ಅದಕ್ಕೆ ಇಲ್ಲೇ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಇಲ್ಲಿ ಆಗಲೇ ಹೇಳದ್ನಲ್ಲ, ತೋರಣ ಕೆಳಗಡೆ ಕಟ್ಬಿಟ್ಟಿದ್ದಾರೆ, ಮೇಲೆ ಕಟ್ಟಬೇಕು ಅಂತ ಅನ್ಕೋತಾ ಇದ್ರು ಅಪ್ಪ ಅಂತ. ಅಷ್ಟೊತ್ತಿಗೆ ಒಂದಷ್ಟು ಜನ ಕಾಲೇಜ್ ಸ್ಟೂಡೆಂಟ್ಸ್ ಬಂದರು. ಸೊ ಅಪ್ಪ ಹೇಳಿದ್ರು, ನೋಡ್ರಪ್ಪ ನೀವೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀರಾ, ಆಂಜನೇಯನ ಭಕ್ತರು, ನಿಮ್ಮ ಕೈಯಲ್ಲಿ ಆಗದೆ ಇರೋದೇನಿದೆ, ಒಂದು ಸ್ವಲ್ಪ ಎತ್ತಿ ಮೇಲೆ ಕಟ್ಟಿ ಅಂತ. ನಿಜವಾಗ್ಲೂ ಆ ಹುಡುಗರ್ಗೆ ನಾನು thanks ಹೇಳಬೇಕು. ಯಾಕಂದರೆ ಪಾಪ ಒಬ್ರ ಮೇಲೊಬ್ರು ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಆಯಿತು ಸರ್, ನೀವು ಹೇಳಿದ ತಕ್ಷಣ ನಾವು ದೇವ್ರ ಸೇವೆ ಅಲ್ವಾ ಮಾಡ್ಕೊಡ್ತೀವಿ ಅಂತ ಒಂಥರ ಖುಷಿ ಖುಷಿಯಿಂದ ಅವ್ರು ಎಷ್ಟು ಚೆನ್ನಾಗಿ ಬಂದು ಮೇಲ್ಗಡೆಗೆ ತೋರಣ ಎಲ್ಲ ಕಟ್ಕೊಟ್ಬಿಟ್ಟು ನಮ್ಮ ಹತ್ರ ಎಷ್ಟು ಚೆನ್ನಾಗಿ ಮಾತೆಲ್ಲ ಆಡ್ಕೊಂಡು ಹೋದ್ರು ಗೊತ್ತಾ. ನಿಜ ದೇವ್ರ ಸೇವೆ ಅಂತ ಬಂದಾಗ ದೇವ್ರೇನೇ ಯಾರನ್ನಾದ್ರೂ ಒಬ್ಬರನ್ನ ದಾರಿ ಮಾಡ್ತಾನೆ ಅಂತ ಅಂತಾರಲ್ಲ, ಸೊ ನನಗಂತೂ ನಿಜ ಅದು ಫೀಲ್ ಆಯಿತು. ಅವ್ರು ಎಷ್ಟು ಚೆನ್ನಾಗಿ ಎಲ್ಲರೂ ಒಬ್ರ ಮೇಲೊಬ್ರು ಹತ್ತಿ ಮಾಡಿ ನಿಂತ್ಕೊಂಡು ಎಷ್ಟು ಬೇಗ ಪಟ ಪಟ ಅಂತ ಕಟ್ಕೊಟ್ಬಿಟ್ಟು ಹೋದ್ರು ಗೊತ್ತಾ. ನಾವು ಮನೆಯಿಂದ ಅಷ್ಟು ಕುಚ್ಚು ಕಟ್ಟಿ ಮಾಡ್ಕೊಂಡು ಹೋಗಿದ್ದಕ್ಕೂ ನಿಜ ಸಾರ್ಥಕ ಅನ್ನಿಸ್ತು. ಏನೋ ಆ ಹುಡುಗರ್ಗೆ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ, ದೇವ್ರ ಆಶೀರ್ವಾದ ಸಿಗ್ಲಿ ಅಷ್ಟೇ ನಾನು ಕೇಳ್ಕೊಂಡಿದ್ದು. ಅಪ್ಪಾಜಿನೂ ಅಷ್ಟೇ ಒಳ್ಳೇದಾಗ್ಲಿ ಅಂತಾನೆ ಹೇಳಿದ್ರು. ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ನಿಜ ನನಗೆ ಗೊತ್ತಿಲ್ಲ. ಯಾಕಂದರೆ ಈಗಿನ ಜನ್ರೇಷನಲ್ಲಿ ದೇವ್ರ ಸೇವೆ, ಉತ್ಸವ, ಜಾತ್ರೆ ಇದ್ರ ಬಗ್ಗೆ ಎಲ್ಲ ಜನ ಖಂಡಿತ ಇಂಟ್ರೆಸ್ಟ್ ಇಲ್ಲ. ಆ್ಯಂಡ್ ನಾನು ಈ ಥರ ವ್ಲಾಗ್ಸ್ ಮಾಡ್ತಾ ಇರೋದಕ್ಕೂ ನನಗೇನು ಜಾಸ್ತಿ ವ್ಯೂಸ್ ಬರ್ತಾ ಇಲ್ಲ. ಬಟ್ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಿಜವಾಗ್ಲೂ ಏನು ಗೊತ್ತಾ, ದೇವರು ಅಂತ ನಂಬಿ ನಾವೆಷ್ಟು ಭಕ್ತಿಯಿಂದ ನಡ್ಕೋತೀವೋ ದೇವರು ನಮ್ಮ ಪಾಲಿಗೆ ಇದ್ದೇ ಇರ್ತಾನೆ. ಒಂದಲ್ಲ ಒಂದು ರೀತಿ ನಾವು ಭಕ್ತಿಯಿಂದ ನಡ್ಕೊಂಡಿದ್ದಕ್ಕೆ ನಮಗೆ ಫಲ ಸಿಕ್ಕೇ ಸಿಗತ್ತೆ. ಒಳ್ಳೆ ದಾರಿನಲ್ಲಿ ಹೋದರೆ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತಾರಲ್ಲ, ಹಾಗೆ ದೇವ್ರನ್ನ ನಂಬಿ ಕೆಟ್ಟವರಿಲ್ಲ. ನಾನಂತೂ ವರ್ಷ ವರ್ಷ ದೇವ್ರ ಸೇವೆ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರನೇ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ನೋಡಿ, ನಾವು ಅರ್ಧ ಬೆಟ್ಟದಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ಇವಾಗ ನಾವು ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟ ಹತ್ತದನ್ನೇ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಅರ್ಧ ಬೆಟ್ಟದಲ್ಲೇನೆ ಇನ್ನೊಂದು ಪುಟ್ಟದು ಗಣೇಶ ಇದೆ. ಅಂದರೆ ಇದು ಗೋಡೆನಲ್ಲೇ ಮೂಡಿರೋ ಅಂಥದ್ದು, ಸ್ವಂತ ತಾನೇ ಮೂಡಿರೋದು ಗಣೇಶ. ಸೊ ಇಲ್ಲೂ ಕೂಡ ಜನ ಎಲ್ಲ ಅದಕ್ಕೆ ಬಾಳೆಹಣ್ಣು ಮತ್ತು ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಅಲ್ಲಿಂದ ಮೇಲಕ್ಕೆ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇದಂಥ ದೊಡ್ಡ ಬೆಟ್ಟ ಅಲ್ಲ. ಮತ್ತು ಇಲ್ಲಿ ಈಗೇನೀಗ ಶೀಟೆಲ್ಲ ಹಾಕಿಸಿ ಈ ಥರ ಕವರ್ ಮಾಡಿದ್ದಾರೆ. ಇದೆಲ್ಲ ಈಗ ಒಂದು ನಾಲ್ಕೈದು ವರ್ಷದ ಹಿಂದೆನೇ ಮಾಡಿರೋದು. ಮುಂಚೆ ಎಲ್ಲ ಇಷ್ಟು ಫೆಸಿಲಿಟಿ ಇರಲಿಲ್ಲ, ಒಂಥರ ಬಂಡೆ ಬಂಡೆ ಕಲ್ ಥರನೇ ಇತ್ತು. ಅದಾದಮೇಲೆ ಇಲ್ಲೆಲ್ಲ ಮೆಟ್ಲುಗಳನ್ನ ಮಾಡಿದ್ರು. ಈಗ ಶೀಟೆಲ್ಲ ಹಾಕ್ಸಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಆರಾಮಾಗಿ ಹೋಗಿ ಆರಾಮಾಗಿ ಬರಬಹುದು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸಾಕು ಬೆಟ್ಟ ಹತ್ತೋದಿಕ್ಕೆ. ಅಪ್ಪ ಅಮ್ಮಂಗೆ ಸ್ವಲ್ಪ ಸುಸ್ತಾಗಿತ್ತು, ನಿಧಾನವಾಗಿ ಬೆಟ್ಟ ಹತ್ತಿ ಬರ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಸ್ವಲ್ಪ ಮೇಲೆ ಹೋಗಿ ನಿಂತ್ಕೊಂಡು ಒಂದೆರಡು ನಿಮಿಷ ವೀಡಿಯೋ ಮಾಡಿಕೊಂಡೆ. ಈ ದೇವಸ್ಥಾನಕ್ಕೆ ತುಂಬ ಪುರಾತನವಾದ ಇತಿಹಾಸ ಕೂಡ ಇದೆ ಸ್ನೇಹಿತರೆ. ಅಂದರೆ ಈ ದೇವಸ್ಥಾನದಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿ ವಿಗ್ರಹನ ಪರಶುರಾಮರು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳಿ ಪ್ರತೀತಿ ಇದೆ. ಪರಶುರಾಮ ತನ್ನ ತಂದೆ ಆಜ್ಞೆ ಪ್ರಕಾರ, ಅಂದರೆ ಜಮದಗ್ನಿಗಳ ಆಜ್ಞೆ ಪ್ರಕಾರ ತಾಯಿ ರೇಣುಕಾದೇವಿ ಶಿರಚ್ಛೇದನ ಮಾಡ್ತಾರೆ. ಯಾವಾಗ ತಾಯಿಯ ಒಂದು ರುಂಡವನ್ನು ಕತ್ತರಿಸ್ತಾರೆ ಆವಾಗ ಮಾತೃಹತ್ಯಾ ದೋಷ ಬರುತ್ತೆ. ಆ ಮಾತೃಹತ್ಯಾ ದೋಷನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಇಡೀ ಭೂಮಂಡಲನ ಪ್ರದಕ್ಷಿಣೆ ಹಾಕಿ ತೀರ್ಥಯಾತ್ರೆ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾರೆ. ಆ ಸಂದರ್ಭದಲ್ಲಿ ಆಯಾಸ ಆಗಿ ಇಲ್ಲೆಲ್ಲ ಕಾಡಿತ್ತಂತೆ, ದಟ್ಟವಾದಂಥ ಕಾಡು, ದಂಡಕಾರಣ್ಯ ಅಂತ ಹೇಳ್ತಾರೆ. ಸೊ ಅಲ್ಲಿ ಬಂದು ಸುಸ್ತಾಗಿ ಕೂತಿದ್ದಾಗ ಒಂದು ದುಂಬಿ ಮಾತ್ರ ಒಂದೊಂದೇ ಹೂವನ್ನ ಕಿತ್ಕೊಂಡು ಹೋಗಿ ಒಂದು ಗುಹೆ ಒಳಗಡೆ ಹೋಗಿ ಹೋಗಿ ಆ ಹೂವನ್ನ ಅಲ್ಲಿಟ್ಟು ಬರ್ತಾ ಇತ್ತಂತೆ. ಇದನ್ನ ತುಂಬಾ ಹೊತ್ತು ಗಮನಿಸಿದಂತಹ ಪರಶುರಾಮರು ಈ ಬಂಡೆ ಒಳಗಡೆ ಯಾಕೆ ಹೋಗಿ ಇದು ಆ, ದುಂಬಿ ಒಂದೊಂದೇ ಹೂವನ್ನ ತಗೊಂಡೋಗಿ ಇಟ್ಟು ಬರ್ತಾ ಇದೆ ಅಂತ ಹೇಳಿ ಆ ಬಂಡೆನ ಕೊರಿತಾ ಹೋಗ್ತಾರೆ. ಆ ಬಂಡೆನ ಕೊರಿತಾ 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 ಹೋದಾಗ ಬಂಡೆ ಒಳಗಡೆ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಇರೋದು ಅವರಿಗೆ ಕಾಣುತ್ತೆ. ಆಗ ಅವರು ಅದನ್ನ ಬಂಡೆನ ಹೇಗೆ ಕೊರೆದಿರ್ತಾರಲ್ಲ ಅದೇ ರೀತಿನಲ್ಲೇ ಕೊರೆದಿರೋ ಅಂಥ ಬಂಡೆ ಹಾಗೆ ಇದೆ ಇವತ್ತು ದೇವಸ್ಥಾನದ ಒಳಗಡೆ. ಅಲ್ಲೇ ನೆನೆ ವೆಂಕಟೇಶ್ವರ ಸ್ವಾಮಿ ತಾನಾಗೆ ಮೂಡಿರೋಂಥದ್ದು ವಿಗ್ರಹ. ಅದನ್ನ ಪರಶುರಾಮರು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರು. ಆ ಕಾಲದಿಂದ ಈ ಕಾಲದವರೆಗೂ ಪ್ರತಿದಿನ ಇಲ್ಲಿ ಪೂಜೆ ನಡೀತಾ ಇದೆ ಅಂತ ಹೇಳಿ ಇಲ್ಲಿ ಸ್ಥಳ ಪುರಾಣಗಳಿಂದ ನಮಗೆ ತಿಳಿಯುವಂಥ ಮಾಹಿತಿ ಇದು. ದೇವಸ್ಥಾನದ ಒಳಗಡೆ ಹೋಗಿ ಉತ್ಸವ ಮೂರ್ತಿನ ನೋಡಿಕೊಂಡು ಹಾಗೆ ಮೂಲ ದೇವ್ರನ್ನ ದರ್ಶನ ಮಾಡಿಕೊಂಡು ಆರಾಮಾಗಿ ಹೊರಗಡೆ ಬಂದ್ವಿ. ಈ ಸಲ ಏನೋ ತುಂಬ ರಶ್ ಇರಲಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಹೇಳ್ದಂಗೆ ರಥೋತ್ಸವ ಇದ್ದಿದ್ದು ಮಧ್ಯಾಹ್ನ ಎರಡೂವರೆ ಅಲ್ವಾ, ಸೊ ತುಂಬ ಜನ ಏನಿರಲಿಲ್ಲ. ಸೊ ಆರಾಮಾಗಿ ಹೋಗಿ ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಮೂಲ ದೇವ್ರ ವಿಗ್ರಹನೇ ನಾನು ನಿಮಗೆ ಕ್ಲಿಪ್ಪಿಂಗಲ್ಲಿ ಹಾಕಿರೋ ಅಂಥದ್ದು. ಇಲ್ಲಿ ನೋಡಿ, ನಾನು ತೋರಿಸಿದ್ನಲ್ಲ ಬಂಡೆ ಅಂತ ಹೇಳಿ, ಇಲ್ಲಿ ನೀವು ನೋಡ್ಬೋದು ದೇವಸ್ಥಾನನ ಆ ಬಂಡೆ ಹಾಗೆ ಉಳಿಸ್ಕೊಂಡು ಅದಕ್ಕೆ ಕವರ್ ಆಗೋ ಹಾಗೆ ದೇವಸ್ಥಾನ ಕಟ್ಟಿದ್ದಾರೆ.
ನೀಟಾಗಿ ದರ್ಶನ ಎಲ್ಲ ಮಾಡಿಕೊಂಡು ಖುಷಿ ಖುಷಿಯಾಗಿ ಪ್ರಾಕಾರನ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಅಪ್ಪಾಜಿಗಂತೂ ವೆಂಕಟೇಶ್ವರ ಸ್ವಾಮಿ ಅಂತ ಅಂದರೆ ತುಂಬಾ ಇಷ್ಟ. ದೇವ್ರ ಹಾಡುಗಳೆಲ್ಲ ಹೇಳ್ಕೊಂಡು ಅವರು ಪ್ರಾಕಾರ ಎಲ್ಲ ಪ್ರದಕ್ಷಿಣೆ ಹಾಕ್ತಾ ಇದ್ರು. ಈ ಜಾಗ ನಿಜಕ್ಕೂ ಮನಸ್ಸಿಗೆ ತುಂಬ ಶಾಂತಿ, ಸಮಾಧಾನ ಎಲ್ಲ ಕೊಡುತ್ತೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗ ನಾವು ಕೆಳಗಡೆಗೆ ಹೋದ್ವಿ. ಯಾಕಂದರೆ ಅರ್ಧ ಬೆಟ್ಟದಲ್ಲಿ ನಮ್ಮದು ಮಂಟಪೋತ್ಸವ ಸೇವೆ ಇರುತ್ತೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ನಾವು ರೆಡಿ ಮಾಡ್ಕೋಬೇಕಿತ್ತು.
ಚೂರ್ ದಾರಿ ಬಿಡಿ ಶ್ರೀವತ್ಸ. ಮಗು ಕೊಡು. ಬಿಡ, ಇಟ್ಕೋತೀನಿ.
ಇಲ್ಲಿ ದೇವ್ರು ಕೂಡಿಸ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಸ ಗುಡಿಸಿ ನೀರು ಚುಮ್ಕಿಸಿ ಹಾಗೆ ಒಂದು ರಂಗೋಲಿನ ಇಟ್ಕೊಂಡು ದೇವ್ರು ಕೂಡ್ಸೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇರ್ತೀವಿ. ಸೊ ಉತ್ಸವ ಮೂರ್ತಿ ಮೇಲ್ಗಡೆಯಿಂದ ನಮ್ಮ ನಾವು ಮಂಟಪೋತ್ಸವ ಏನು ಮಾಡಿಸ್ತೀವಿ ಆ ಜಾಗಕ್ಕೆ ಈಗ ತೊಗೊಂಡು ಬರ್ತಾ ಇದ್ದಾರೆ ನೋಡಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಕಟ್ ಮಾಡಿ ಎರಡು ಸೇರಿಸಿ, ಮೂರು ಮೂರು ಸೇರಿಸಿ ಕಟ್ಬಿಡಿ.
ಇಲ್ಲಿ ಪ್ರತಿ ವರ್ಷ ನಾನು ದರ್ಶನ ಮಾಡ್ಕೊಂಡು ಹೋಗೋವಾಗ ನಾನು ಏನು ಭಕ್ತಿಯಿಂದ ಬೇಡ್ಕೊಂಡಿರ್ತೀನಿ ಅದು ನನಗೆ ತುಂಬ ಸಲ ನೆರವೇರಿದೆ. ಸಮೃದ್ಧಿ ಚಿಕ್ಕ ಮಗು ಇದ್ದಾಗಿಂದನೂ ಸರಿ ನಾನು ಕಷ್ಟನೋ ಸುಖನೋ ಅವಳನ್ನ ಕರ್ಕೊಂಡು ಬಂದಿದ್ದೀನಿ ನಾನು ಇಲ್ಲಿಗೆ. ಬಟ್ ಈ ವರ್ಷ ನನ್ನ ಮಗಳು ಬರೋ ಹಂಗಿರಲಿಲ್ಲ, ಮೈಲ್ಗೆ ಆಗೋಗಿತ್ತು. ಸೊ ಹಾಗಾಗಿ ಅವಳೊಬ್ಬಳನ್ನೇ ಮನೇಲಿ ಬಿಟ್ಬಿಟ್ಟು ನಾವು ದರ್ಶನಕ್ಕೆ ಬಂದಿದ್ವಿ. ಅವಳಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳಿಕೊಂಡೆ. ಇದು ನೆನ್ನೆ ಕೊಬ್ಬರಿ ಸಕ್ಕರೆ ಮಾಡಿದ್ವಲ್ಲ ವೀಡಿಯೋ ನೋಡಿ, ಅದನ್ನೇ ದೇವ್ರ ನೈವೇದ್ಯಕ್ಕೆ ಇಟ್ಟಿರೋದು. ಬಂದಿರೋಂಥ ಭಕ್ತಾದಿಗಳಿಗೆಲ್ಲ ಅಲ್ಲಿ ಹಂಚ್ತೀವಿ ಪೂಜೆ ಆದಮೇಲೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಬರೋಷ್ಟೊತ್ತಿಗೆ ಸುಮಾರು ಒಂದು ಮುಕ್ಕಾಲು ಆಗಿತ್ತು. ಫುಲ್ಲು ಬಿಸಿಲಿತ್ತು. ಎಷ್ಟು ಬಿಸಿಲು ಅಂತ ಅನಿಸ್ತಿತ್ತು ಅಂತಂದರೆ ನೀರಂಥದ್ದು ಏನಾದ್ರು ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ತಾ ಇದ್ದೆ ನಾನು. ಬೆಟ್ಟದ ಕೆಳಗಡೆ ಬರ್ತಿದ್ದಂಗೆನೇ ಕಬ್ನಾಲ್ ಮಾಡ್ತಾಯಿದ್ರು. ಸೊ ನನ್ನ ಅಣ್ಣ ಕಬ್ನಾಲ್ ಕೊಡಿಸ್ದೆ ಎಲ್ಲರಿಗೂ. ಸಖತ್ತು ಬಾಯಾರಿಕೆ ಆಗೋಗ್ಬಿಟ್ಟಿತ್ತು. ಕಬ್ನಾಲ್ ಸಿಕ್ಕಿದೆ, ಒಳ್ಳೆ ಅಮೃತ ಸಿಕ್ಕಂಗೆ ಆಯಿತು ನನಗೆ ನಿಜವಾಗ್ಲೂ.
ಫುಲ್ಲು ಬಿಸಿಲು, ಎಷ್ಟು ಬಿಸಿಲಿದೆ ಅಂತ ಅಂದ್ರೆ ಏನಾದ್ರೂ ಸಿಕ್ಕಿದ್ರೆ ಸಾಕಪ್ಪ ಲಿಕ್ವಿಡ್ ಅಂತ ಅನ್ನಿಸ್ತಾ ಇದೆ.
ಇವಾಗ ರಥೋತ್ಸವ ನಡೆಯೋ ಜಾಗಕ್ಕೆ ಹೋಗ್ತಾ ಇದ್ದೀನಿ ನಾನು. ಸೊ ಅಲ್ಲೆಲ್ಲ ಹೇಗಿತ್ತು ಅಂಗಡಿಗಳು ಅದನ್ನೆಲ್ಲ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು. ನಾನು ಎಲ್ಲೂ ಜಾಸ್ತಿ ಎಡಿಟಿಂಗ್ ಏನೂ ಮಾಡಿಲ್ಲ, ಹೆಂಗೆ ಹೆಂಗೆ ಕ್ಲಿಪ್ಸ್ ತೊಗೊಂಡು ಹಾಗೆ ವಿಡಿಯೋ ಮಾಡಿದ್ದೀನಿ. ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಾ, ಖಂಡಿತ ಲೈಕ್ ಮಾಡಿ. ನೀವೆಲ್ಲರೂ ಇಷ್ಟಪಟ್ಟರೆ, ನನ್ನ ವ್ಲಾಗು ನಿಮಗೆ ಇಷ್ಟ ಆದರೆ ಸೊ ಅದನ್ನೇ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲ ನನ್ನ ಚಾನಲಲ್ಲಿ ಮುಂದೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಫಾರ್ ಶ್ಯೂರ್ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಟ್ರೈ ಮಾಡ್ತೀನಿ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಮಿಸ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ನ ಎಲ್ಲ ವೀಡಿಯೋಸ್ಗಳನ್ನು ಕೂಡ ಖಂಡಿತ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಪೀಪಿ, ಬಲೂನು, ಈ ಜಾತ್ರೆಲಿ ಮಾರೋ ಐಟಮ್ಸ್ ಎಲ್ಲ ನೋಡ್ತಾ ಇದ್ರೆ ನನಗೆ ನನ್ನ ಚೈಲ್ಡ್ಹುಡ್ ಡೇಸೇ ನೆನಪಾಗ್ಬಿಡ್ತು. ನಾವೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದಿದ್ದು ನಿಜವಾಗ್ಲೂ ದೇವ್ರು ನೋಡೋಕ್ಕೆ ಅಲ್ಲ ಚಿಕ್ಕ ವಯಸ್ಸಲ್ಲಿ. ಬರೀ ಅಲ್ಲಿದ್ದಿದ್ದು ಆಟ ಸಾಮಾನು, ಬಲೂನು, ಆಮೇಲೆ ತಿನ್ನೋ ಐಟಮ್ಸ್ ಏನಿದೆ ಅದೆಲ್ಲ ನೋಡಿಕೊಂಡು ಅದನ್ನೆಲ್ಲ ತಗೊಂಡು ಕೊಡಿಸ್ಕೊಂಡು ಬರೋಕ್ಕಷ್ಟೇ ನಾವು ಜಾತ್ರೆಗೆ ಹೋಗ್ತಾ ಇದ್ದಿದ್ದು. ಸಮೃದ್ಧಿನೂ ಈಗೆಲ್ಲ ಹಾಗೆ ಮಾಡ್ತಾಳೆ. ಎಷ್ಟೋ ಸಲ ಬಂದ ಕಡೆ ದೇವ್ರನ್ನೇ ನೋಡಿರಲ್ಲ ಸರಿಯಾಗಿ. ಅಮ್ಮ ಅದು ಕೊಡ್ಸಮ್ಮ, ಇದು ಕೊಡ್ಸಮ್ಮ ಅಂತೆಲ್ಲ ತುಂಬ ಅಂತ ಇರ್ತಾಳೆ. ಬಟ್ ಅವಳಿಗೆ ವೆಂಕಟೇಶ್ವರ ಸ್ವಾಮಿ ಅಂದರೆ ತುಂಬ ಇಷ್ಟ. ಇವತ್ತು ಮಾತ್ರ ನಾನು ನನ್ನ ಮಗಳನ್ನ ತುಂಬ ಮಿಸ್ ಮಾಡಿಕೊಂಡೆ. ಅವಳಿಲ್ಲದೆ ಇರೋ ಒಂದೊಂದು ಮೂಮೆಂಟು ನನಗೆ ಫೀಲ್ ಆಗ್ತಾ ಇತ್ತು. ರಥಾರೋಹಣ ಮಾಡಿದ್ಮೇಲೆ ರಥಕ್ಕೆ ಹಣ್ಣು ದವನ ಎಸೀತಾರೆ. ಅಂದರೆ ಅದು ಕಳಶಕ್ಕೆ ಹೋಗಿ ಮುಟ್ಟಬೇಕು, ಆವಾಗ ಒಳ್ಳೇದಾಗುತ್ತೆ ಅಂತ ಪ್ರತೀತಿ. ಚೆನ್ನಾಗಿ ರಥೋತ್ಸವ ಎಲ್ಲ ಆಯಿತು. ಸೊ ಇಲ್ಲಿ ನಾವು ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ ಎಲ್ಲರೂ ಅವ್ರವ್ರ ಕಮ್ಯುನಿಟಿಯವರು ಒಂದೊಂದಷ್ಟು ಜಾಗ ಮಾಡಿಕೊಂಡು ಅವ್ರವ್ರಿಗೆ ಬೇಕಾಗಿರೋರಿಗೆ ಊಟಕ್ಕೆ ಅರೇಂಜ್ ಮಾಡ್ಕೊಂಡಿರ್ತಾರೆ. ನಮಗೂ ಕೂಡ ಇಲ್ಲಿ ಎಲ್ಲರಿಗೂ ಪ್ರತಿ ವರ್ಷ ಇಲ್ಲಿ ಒಬ್ಬರು ವಹಿಸ್ಕೊಂಡಿರ್ತಾರೆ, ಅವ್ರ ಕಡೆಯಿಂದನೇ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಚೆನ್ನಾಗಿ ಊಟ ಆಯಿತು. ಆಮೇಲೆ ಒಂದಷ್ಟು ಆಟ ಸಾಮಾನು ನನ್ನ ತಂಗಿ ಮಗಳಿಗೆ ತಗೊಂಡು ಖುಷಿ ಖುಷಿಯಾಗಿ ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ಬಂದಮೇಲೆ ಏನು ತೊಗೊಬಂದ್ವಿ ಅಂತ ಡೀಟೇಲಾಗಿ ತೋರ್ಸೋಣ ಅಂದ್ಕೊಂಡೆ, ಬಟ್ ಸಾಕಾಗ್ಬಿಟ್ಟಿತ್ತಲ್ಲ, ನಾನು ಮತ್ತೆ ವೀಡಿಯೋನೇ ಮಾಡಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನಾಳೆ ಇನ್ನೊಂದು ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.